ದೆಹಲಿಯ ಕೆಂಪುಕೋಟೆ ಮುಂಭಾಗ ಸ್ಫೋಟ, ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಕೋರಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ. ರಾಜ್ಯದ ರಾಜಧಾನಿಯ ದೆಹಲಿಯ ಕೆಂಪುಕೋಟೆ ಮುಂಭಾಗದಲ್ಲಿ ಕಾರು ಒಂದು ಸ್ಫೋಟಗೊಂಡಿದ್ದು ಈಗ ತಾನೇ ಮಾಧ್ಯಮದಲ್ಲಿ ಪ್ರಸಾರವಾಗುತ್ತಿದ್ದಂತೆ ಮಾಜಿ ಶಾಸಕ ಹಾಗೂ ಮಾಜಿ ವಿಧಾನಸಭಾ ಉಪಾಧ್ಯಕ್ಷ ಜೆಕೆ ಕೃಷ್ಣಾರೆಡ್ಡಿ ದೆಹಲಿಯ ಕೆಂಪುಕೋಟೆ ಮುಂಭಾಗದಲ್ಲಿ ಕಾರು ಸ್ಫೋಟದಿಂದ ಎಂಟು ಜನ ಸಾವನ್ನಪ್ಪಿದ್ದಾರೆ ಎಂದು ಮಾಹಿತಿ ಮಾಧ್ಯಮದಲ್ಲಿ ಪ್ರಸಾರವಾಗುತ್ತಿದ್ದಂತೆ ಅವರು ತಕ್ಷಣವೇ ಜೆಡಿಎಸ್ ಮುಖಂಡರ ಮತ್ತು ಕಾರ್ಯಕರ್ತರೊಂದಿಗೆ ಒಂದು ನಿಮಿಷದ ಕಾಲ ಸ್ಫೋಟದಲ್ಲಿ ಮೃತಪಟ್ಟ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಒಂದು ನಿಮಿಷ ಕಾಲ ಮೌನವನ್ನು ಆಚರಿಸಿ ಸಂತಾಪ ವ್ಯಕ್ತಪಡಿಸಿದರು.
ರಾಜಧಾನಿಯಲ್ಲಿ ದೆಹಲಿಯ ಕೆಂಪುಕೋಟೆಯ ಪಕ್ಕದಲ್ಲಿ ಒಂದು ಬೀದಿಯಲ್ಲಿ ಕಾರ್ ಬ್ಲಾಸ್ಟ್ ಆಗಿದೆ ಅನ್ನುವಂಥ ಮಾಹಿತಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಅದರಲ್ಲಿ ಎಂಟು ಜನ ಸಾವನ್ನಪ್ಪಿದ್ದಾರೆ. ಉಳಿದಂತೆ ಇನ್ನೂ ನಿಖರವಾಗಿ ಎಂಟಕ್ಕಿಂತ ಹೆಚ್ಚು ಸಾವಾಗಿದೆ ಅನ್ನುವಂಥ ಮಾಧ್ಯಮಗಳ ಒಂದು ಸುದ್ದಿಯಲ್ಲಿ ಏನು ಬರ್ತಾ ಇದೆ, ಈಗ ಎಂಟು ಜನ ಖಚಿತ ಸಾವಾಗಿದೆ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಗಾಯಾಳುಗಳು ಕೂಡ ಸಾಕಷ್ಟು ಜನ ಇದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ಹಾಗಾಗಿ ನಾವು ಇಲ್ಲಿ ನಮ್ಮ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿದ್ವಿ. ಆ ಮಾಧ್ಯಮದ ಸುದ್ದಿಗಳನ್ನು ಈ ತಕ್ಷಣಕ್ಕೆ ನೋಡಿ ನಾವು ಇಂಥ ದುರ್ಘಟನೆ ಆಗಬಾರ್ದಾಗಿತ್ತು. ಬಹುಶಃ ಇವತ್ತು ಇಂಥ ಒಂದು ದೊಡ್ಡ ದುರ್ಘಟನೆ ಆಗಿದೆ. ಅದಕ್ಕೆಲ್ಲ ಏನೇನು ಕ್ರಮಗಳು ತಗೊಳ್ಬೇಕು, ದೆಹಲಿ ಪೊಲೀಸ್ ಎಲ್ಲ ಲಾಡ್ಜ್ಗಳಲ್ಲಿ ಇರ್ತಕ್ಕಂಥವ್ರನ್ನ ಯಾರ್ಯಾರಿದ್ದಾರೆ ಏನು ಅದ ಸೂಕ್ತ ಬಂದೋಬಸ್ತ್ ಮಾಡುವಂಥದ್ದಕ್ಕೆ ಮತ್ತು ಎಲ್ಲ ಕಡೆ ಕೂಡ ಎಲ್ಲ ರಸ್ತೆಗಳಲ್ಲಿ ಕೂಡ ಬ್ಯಾರಿಕೇಡ್ಗಳು ಹಾಕಿ ಎಲ್ಲ ಅಲ್ಲಿ ಸೂಕ್ತ ಬಂದೋಬಸ್ತು ಮತ್ತು ಈ ಆಸಾಮಿಗಳು ಯಾರಿದ್ದಾರೆ ಇಂಥವ್ರನ್ನೆಲ್ಲ ಬಂಧಿಸುವಂಥದ್ದಕ್ಕೆ ಏನು ಕ್ರಮ ತಗೊಳ್ಬೇಕು ಅಂತ ಅದು ಮಾಡ್ತಾ ಇದ್ದಾರೆ. ಆದರೂ ಕೂಡ ಇಲ್ಲಿ ಈ ತಕ್ಷಣಕ್ಕೆ ನಾವು ಇಲ್ಲಿ ಸೇರಿರ್ತಕ್ಕಂಥ ಈ ಒಂದು ವಿಚಾರ ನಮ್ಮ ಗಮನಕ್ಕೆ ಬಂದಿದ ತಕ್ಷಣ ನಾವು ಇಲ್ಲೇ ಆ ಎಲ್ಲ ಯಾರು ಮೃತಪಟ್ಟಿದ್ದಾರೆ ಅವರ ವಿಚಾರವಾಗಿ ಅವರ ಕುಟುಂಬಕ್ಕೆ ಧೈರ್ಯ ಕೊಡಲಿ ಭಗವಂತ, ಹೆಚ್ಚು ಧೈರ್ಯವನ್ನು ತುಂಬಲಿ. ಆ ಕುಟುಂಬದಲ್ಲಿ ಇವತ್ತು ಯಾರು ಅನಾಥರಾಗ್ತಾರೆ ಅವರೆಲ್ಲರೂ ಕೂಡ ಹೆಚ್ಚು ಶಕ್ತಿ ಬರಲಿ. ನಾವೆಲ್ಲ ಎಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಇವತ್ತು ಆ ಘಟನೆಯಲ್ಲಿ ಯಾರ್ಯಾರು ಮೃತಪಟ್ಟಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಇವತ್ತು ಒಂದು ನಿಮಿಷ ಇದೇ ಸ್ಥಳದಲ್ಲಿ ನಾವು ಮೌನಾಚರಣೆಯನ್ನ ಮಾಡಬೇಕು ಅಂತ ಹೇಳಿ ಎಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡ್ತೇನೆ.
ಇದೀಗ ನಮ್ಮ ರಾಷ್ಟ್ರ ರಾಷ್ಟ್ರಧಾನಿ ಡೆಲ್ಲಿಯಲ್ಲಿ ಏನು ಕೆಂಪುಕೋಟೆ ಮುಂದೆ ಟೆರರಿಸ್ಟ್ಗಳು ಈಗಾಗಲೇ ಬಾಂಬನ್ನು ಸಿಡಿಸಿ ನಮ್ಮ ಭಾರತೀಯರನ್ನು ಈಗಾಗಲೇ ಎಂಟಕ್ಕಿಂತ ಹೆಚ್ಚಿನ ಜನವನ್ನು ಬಲಿ ತಗೊಂಡಿದ್ದಾರೆ. ಹಾಗಾಗಿ ಆ ಬಲಿ ಆದಂಥ ಇವರಿಗೆ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಸಂತಾಪ ಸೂಚನೆಯನ್ನು ಮಾಡಬೇಕಂತೇಳಿ ನಾವಿಲ್ಲೆಲ್ಲರೂ ಸೇರಿದ್ದೀವಿ. ಹಾಗಾಗಿ ಆ ಒಂದು ಘಟನೆ ಬಗ್ಗೆ ನಮ್ಮ ಇದೀಗ ಬಂದಂಥ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವರು ಎರಡು ಮಾತು ಮಾತಾಡಬೇಕಾಗಿ ವಿನಂತಿ.